ಓಂ ಶಾಂತಿ. ದಿನಾಂಕ 25/2/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಎಲ್ಲರಿಗೂ ಈ ಖುಷಿಯ ಸಮಾಚಾರವನ್ನು ತಿಳಿಸಿ. ಭಾರತ ಈಗ ಪುನಃ ಸ್ವರ್ಗ ಆಗುತ್ತಿದೆ. ಸ್ವರ್ಗದ ರಚಯಿತ ತಂದೆ ಬಂದಿದ್ದಾರೆ. ಪ್ರಶ್ನೆ: ಯಾವ ಮಕ್ಕಳಿಗೆ ಸ್ವರ್ಗದ ಮಾಲೀಕರಾಗುವ ಖುಷಿ ಇದೆ, ಅವರ ಚಿಹ್ನೆಗಳೇನಾಗಿರುತ್ತದೆ? ಉತ್ತರ: ಅವರ ಒಳಗೆ ಯಾವುದೇ ಪ್ರಕಾರದ ದುಃಖ ಬರುವುದಕ್ಕೆ ಸಾಧ್ಯವಿಲ್ಲ. ಅವರಿಗೆ ನಶೆ ಇರುತ್ತದೆ. ನಾವಂತೂ ಬಹಳ ದೊಡ್ಡ ವ್ಯಕ್ತಿ ಆಗಿದ್ದೇವೆ. ವಿಶ್ವಪಿತ ತಂದೆ ನಮ್ಮನ್ನು ಈ ರೀತಿ ಲಕ್ಷ್ಮೀನಾರಾಯಣರಂತೆ ಮಾಡುತ್ತಾರೆ. ಅವರ ನಡವಳಿಕೆ ಬಹಳ ರಾಯಲ್ ಆಗಿರುತ್ತದೆ. ಅವರು ಅನ್ಯರಿಗೆ ಖುಷಿಯ ಸಮಾಚಾರವನ್ನು ತಿಳಿಸದೆ ಇರುವುದಕ್ಕೆ ಸಾಧ್ಯವಿಲ್ಲ. ಓಂ ಶಾಂತಿ. ತಂದೆ ತಿಳಿಸುತ್ತಾರೆ ಹಾಗೂ ಮಕ್ಕಳು ತಿಳಿದಿದ್ದಾರೆ. ವಿಶೇಷವಾಗಿ ಭಾರತ ಹಾಗೂ ಇಡೀ ಜಗತ್ತಿಗೆ ಈ ಸಂದೇಶವನ್ನು ತಲುಪಿಸಬೇಕು. ನೀವೆಲ್ಲರೂ ಸಂದೇಶಿ ಆಗಿದ್ದೀರಿ. ಎಲ್ಲರಿಗೂ ಬಹಳ ಖುಷಿಯ ಸಂದೇಶವನ್ನು ಕೊಡಬೇಕು. ಭಾರತ ಈಗ ಪುನಃ ಸ್ವರ್ಗ ಆಗುತ್ತಿದೆ ಅಥವಾ ಸ್ವರ್ಗದ ಸ್ಥಾಪನೆ ಆಗುತ್ತಿದೆ. ಭಾರತದಲ್ಲಿ ತಂದೆ ಯಾರನ್ನು ಗಾಡ್ ಫಾದರ್ ಎನ್ನುತ್ತಾರೆ, ಅವರೇ ಸ್ಥಾಪನೆ ಮಾಡಲು ಬಂದಿದ್ದಾರೆ. ನೀವು ಮಕ್ಕಳಿಗೆ ನಿರ್ದೇಶನ ಇದೆ, ಈ ಖುಷಿಯ ಸಮಾಚಾರವನ್ನು ಎಲ್ಲರಿಗೂ ತಿಳಿಸಿ ಎಂದು. ಪ್ರತಿಯೊಬ್ಬರಿಗೂ ತನ್ನ ಧರ್ಮದ ಬಗ್ಗೆ ಕಾಳಜಿ ಇರುತ್ತದೆ. ನಿಮಗೂ ಸಹ ಕಾಳಜಿ ಇದೆ. ನೀವು ಖುಷಿಯ ಸಮಾಚಾರವನ್ನು ತಿಳಿಸುತ್ತೀರಿ. ಭಾರತದ ಸೂರ್ಯವಂಶಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ, ಅರ್ಥಾತ್ ಭಾರತ ಪುನಃ ಸ್ವರ್ಗವಾಗುತ್ತಿದೆ. ಈ ಖುಷಿ ಅಂತರಾಳದಲ್ಲಿ ಇರಬೇಕು. ನಾವೀಗ ಸ್ವರ್ಗದ ಮಾಲೀಕರಾಗುತ್ತಿದ್ದೇವೆ. ಯಾರಿಗೆ ಈ ಖುಷಿ ಅಂತರಾಳದಲ್ಲಿ ಇರುತ್ತದೆ, ಅವರಿಗೆ ಯಾವುದೇ ಪ್ರಕಾರದ ದುಃಖ ಆಗುವುದಿಲ್ಲ. ಇದನ್ನಂತೂ ಮಕ್ಕಳು ತಿಳಿದಿದ್ದಾರೆ. ಜಗತ್ತು ಸ್ಥಾಪನೆ ಆಗುವುದರಲ್ಲಿ ತೊಂದರೆ ಸಹ ಆಗುತ್ತದೆ. ಅಬಲೆಯರ ಮೇಲೆ ಎಷ್ಟೊಂದು ಅತ್ಯಾಚಾರವಾಗುತ್ತದೆ. ಮಕ್ಕಳಿಗೆ ಇದು ಸದಾ ಸ್ಮೃತಿಯಲ್ಲಿರಬೇಕು. ನಾವು ಭಾರತಕ್ಕೆ ಬೇಹದ್ ಖುಷಿಯ ಸಮಾಚಾರವನ್ನು ತಿಳಿಸುತ್ತೇವೆ ಎಂದು. ಯಾವ ರೀತಿ ಈ ಬಾಬಾರವರು ಸಹ ಪಾಂಪ್ಲೆಂಟ್ಸು ಮುದ್ರಿಸಿದ್ದಾರೆ. ಅಕ್ಕಂದರೆ ಅಣ್ಣಂದಿರೆ, ಬಂದು ಈ ಖುಷಿಯ ಸಮಾಚಾರವನ್ನು ಕೇಳಿ. ಇಡೀ ದಿನ ಆಲೋಚನೆ ನಡೆಯುತ್ತದೆ, ಹೇಗೆ ಎಲ್ಲರಿಗೂ ಈ ಸಂದೇಶವನ್ನು ತಿಳಿಸುವುದು. ವಿಶ್ವಪಿತ ತಂದೆ ಬೇಹದ್ದಿನ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ. ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡಿ ಇಡೀ ದಿನ ಹರ್ಷಿತರಿರಬೇಕು. ನೀವು ಸಹ ಬಹಳ ದೊಡ್ಡ ವ್ಯಕ್ತಿ ಆಗಿದ್ದೀರಿ. ಆದ್ದರಿಂದ ನೀವು ಯಾವುದೇ ಕಾಡಿಗೆ ಹೋಗಬಾರದು. ನೀವು ತಿಳಿದಿದ್ದೀರಿ, ನಾವು ಕೋತಿಗಿಂತಲೂ ಕಡೆ ಆಗಿದ್ದೇವೆ. ಈಗ ಬಾಬಾರವರು ನಮ್ಮನ್ನು ಆ ರೀತಿ ದೇವತೆಯನ್ನಾಗಿ ಮಾಡುತ್ತಾರೆ. ಅಂದ ಮೇಲೆ ಎಷ್ಟೊಂದು ಖುಷಿ ಆಗಬೇಕು. ಆದರೆ ಆಶ್ಚರ್ಯವೇನೆಂದರೆ ಮಕ್ಕಳಿಗೆ ಆ ಖುಷಿ ಇರುವುದಿಲ್ಲ.
ಆ ಉತ್ಸಾಹದಿಂದ ಎಲ್ಲರಿಗೂ ಖುಷಿಯ ಸಮಾಚಾರವನ್ನು ತಿಳಿಸುವುದಿಲ್ಲ. ತಂದೆ ನಿಮ್ಮನ್ನು ಮೆಸೆಂಜರ್ಸ್ನನ್ನಾಗಿ ಮಾಡಿದ್ದಾರೆ. ಎಲ್ಲರ ಕಿವಿಯಲ್ಲಿ ಈ ಸಂದೇಶವನ್ನು ಕೊಡುತ್ತೀರಿ. ಭಾರತವಾಸಿಯರಿಗೆ ಇದು ಗೊತ್ತೇ ಇಲ್ಲ. ನಮ್ಮ ಆದಿ ಸನಾತನ ದೇವತಾ ಧರ್ಮ ಯಾವಾಗ ರಚನೆ ಆಯಿತು, ನಂತರ ಎಲ್ಲಿಗೆ ಹೋದರು? ಈಗಂತೂ ಕೇವಲ ಚಿತ್ರ ಇದೆ, ಉಳಿದೆಲ್ಲ ಧರ್ಮ ಇದೆ. ಕೇವಲ ಆದಿ ಸನಾತನ ದೇವತಾ ಧರ್ಮ ಇಲ್ಲ. ಭಾರತದಲ್ಲಿಯೇ ಚಿತ್ರ ಇದೆ. ಬ್ರಹ್ಮಾರವರ ಮೂಲಕ ಸ್ಥಾಪನೆಯನ್ನು ಮಾಡುತ್ತಾರೆ. ಅಂದ ಮೇಲೆ ನೀವು ಎಲ್ಲರಿಗೂ ಈ ಖುಷಿಯ ಸಮಾಚಾರವನ್ನು ತಿಳಿಸಿ. ಆಗ ನಿಮಗೂ ಸಹ ಅಂತರಾಳದಲ್ಲಿ ಖುಷಿ ಇರುತ್ತದೆ. ಪ್ರದರ್ಶನಿಯಲ್ಲಿ ನೀವು ಈ ಖುಷಿಯ ಸಮಾಚಾರವನ್ನು ತಿಳಿಸುತ್ತೀರಲ್ಲವೇ? ಬಂದು ವಿಶ್ವಪಿತ ತಂದೆಯಿಂದ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳಿ. ಈ ಲಕ್ಷ್ಮೀನಾರಾಯಣ ಸ್ವರ್ಗದ ಮಾಲೀಕರಾಗಿದ್ದಾರಲ್ಲವೇ? ನಂತರ ಅವರು ಎಲ್ಲಿಗೆ ಹೋದರು? ಇದನ್ನು ಯಾರೊಬ್ಬರೂ ತಿಳಿದಿಲ್ಲ. ಆದ್ದರಿಂದ ಮುಖಪುಟ ಮನುಷ್ಯನದ್ದು, ನಡತೆ ಕೋತಿಯಂತಿದೆ ಎನ್ನುತ್ತಾರೆ. ಈಗ ನಿಮ್ಮ ಮುಖಪುಟ ಮನುಷ್ಯನದ್ದಾಗಿದೆ, ನಡತೆ ದೇವತೆಗಳಂತೆ ಆಗುತ್ತಿದೆ. ನೀವು ತಿಳಿದಿದ್ದೀರಿ, ನಾವು ಪುನಃ ಸರ್ವಗುಣ ಸಂಪನ್ನರಾಗುತ್ತೇವೆ. ನಂತರ ಅನ್ಯರಿಗೂ ಈ ಪುರುಷಾರ್ಥ ಮಾಡಿಸಬೇಕು. ಪ್ರದರ್ಶನಿಯ ಸರ್ವಿಸ್ ಅಂತೂ ಬಹಳ ಚೆನ್ನಾಗಿರುತ್ತದೆ. ಯಾರಿಗೆ ಗೃಹಸ್ಥ ವ್ಯವಹಾರದ ಬಂಧನ ಇಲ್ಲ, ವಾನಪ್ರಸ್ಥಿ ಆಗಿದ್ದಾರೆ ಅಥವಾ ವಿಧವೆಯರಾಗಿದ್ದಾರೆ, ಕುಮಾರಿಯರಾಗಿದ್ದಾರೆ, ಅವರಿಗಂತೂ ಸರ್ವಿಸ್ನ ಬಹಳ ಅವಕಾಶ ಇದೆ. ಸರ್ವಿಸ್ನಲ್ಲಿ ತೊಡಗಬೇಕು. ಈ ಸಮಯ ಶಾದಿ ಅಂದರೆ ವಿವಾಹ ಮಾಡಿಕೊಳ್ಳುವುದು, ಬರ್ಬಾದಿ ಅಂದರೆ ನಷ್ಟ ಮಾಡಿಕೊಳ್ಳುವುದಾಗಿದೆ. ವಿವಾಹ ಮಾಡಿಕೊಳ್ಳದೇ ಇರುವುದು ಉತ್ತಮ ಆಗಿದೆ. ತಂದೆ ಹೇಳುತ್ತಾರೆ, ಈ ಮೃತ್ಯು ಲೋಕ ಪತಿತ ಜಗತ್ತಿನ ವಿನಾಶವಾಗುತ್ತಿದೆ. ನೀವು ಪಾವನ ಜಗತ್ತಿಗೆ ಹೋಗಬೇಕೆಂದರೆ ಈ ಸರ್ವಿಸ್ನಲ್ಲಿ ತೊಡಗಬೇಕು. ಪ್ರದರ್ಶನಿ ಮುಗಿದ ನಂತರ ಮತ್ತೊಂದು ಪ್ರದರ್ಶನಿಯನ್ನು ಮಾಡಬೇಕು. ಸರ್ವಿಸೆಬಲ್ ಮಕ್ಕಳು ಯಾರಿದ್ದಾರೆ ಅವರಿಗೆ ಸೇವೆಯ ಆಸಕ್ತಿ ಚೆನ್ನಾಗಿರುತ್ತದೆ. ಬಾಬಾರವರೊಂದಿಗೆ ಕೆಲವರು ಕೇಳುತ್ತಾರೆ, ನಾವು ಸರ್ವಿಸನ್ನು ಬಿಡುವುದೇ ಎಂದು. ಬಾಬಾ ನೋಡುತ್ತಾರೆ, ಯೋಗ್ಯರಾಗಿದ್ದರೆ ಅನುಮತಿ ಕೊಡುತ್ತಾರೆ, ಭಲೆ ಸೇವೆ ಮಾಡಿ. ಅಂತಹ ಖುಷಿಯ ಸಮಾಚಾರವನ್ನು ಎಲ್ಲರಿಗೂ ತಿಳಿಸಬೇಕು. ತಂದೆ ಹೇಳುತ್ತಾರೆ, ತನ್ನ ರಾಜ್ಯಭಾಗ್ಯವನ್ನು ಬಂದು ಪಡೆದುಕೊಳ್ಳಿ. ನೀವು 5000 ವರ್ಷಕ್ಕೊಮ್ಮೆ ಮೊದಲು ರಾಜ್ಯಭಾಗ್ಯವನ್ನು ಪಡೆದುಕೊಂಡಿದ್ದೀರಿ, ಈಗ ಪುನಃ ಪಡೆದುಕೊಳ್ಳಿ. ಕೇವಲ ನನ್ನ ಮತದಂತೆ ನಡೆಯಿರಿ.
ನೋಡಿಕೊಳ್ಳಬೇಕು ನಮ್ಮಲ್ಲಿ ಯಾವ ಅವಗುಣ ಇದೆ ಎಂದು. ನೀವು ಈ ಬ್ಯಾಡ್ಜ್ ಮೇಲೆ ಅಂತೂ ಬಹಳ ಸರ್ವಿಸ್ ಮಾಡಲು ಸಾಧ್ಯವಿದೆ. ಇದು ಫಸ್ಟ್ ಕ್ಲಾಸ್ ವಸ್ತು ಆಗಿದೆ, ಭಲೆ ಕಡಿಮೆ ಬೆಲೆಯ ವಸ್ತು ಆಗಿದೆ. ಆದರೆ ಇದರಿಂದ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯವಿದೆ. ಮನುಷ್ಯ ಓದುವುದಕ್ಕೆ ಪುಸ್ತಕ ಇತ್ಯಾದಿಗಾಗಿ ಎಷ್ಟೊಂದು ಖರ್ಚು ಮಾಡುತ್ತಾರೆ. ಇಲ್ಲಿ ಪುಸ್ತಕ ಇತ್ಯಾದಿಯದ್ದಂತೂ ವಿಚಾರ ಇಲ್ಲ. ಕೇವಲ ಎಲ್ಲರ ಕಿವಿಯಲ್ಲಿ ಸಂದೇಶ ಕೊಡಬೇಕು. ಇದು ತಂದೆಯ ಸತ್ಯ ಮಂತ್ರ ಆಗಿದೆ. ಉಳಿದವರಂತೂ ಎಲ್ಲ ಸುಳ್ಳಿನ ಮಂತ್ರವನ್ನು ಕೊಡುತ್ತಿರುತ್ತಾರೆ. ಸುಳ್ಳಿನ ವಸ್ತುವಿಗೆ ಯಾವುದೇ ಬೆಲೆ ಇರುವುದಿಲ್ಲ. ವಜ್ರಕ್ಕೆ ಬೆಲೆ ಇರುತ್ತದೆ, ಕಲ್ಲುಗಳಿಗೆ ಅಲ್ಲ. ಇದೇನು ಗಾಯನ ಇದೆ, ಒಂದೊಂದು ಆವೃತ್ತಿ ಲಕ್ಷಾಂತರ ಬೆಲೆ ಬಾಳುವಂಥದ್ದಾಗಿದೆ ಎಂದು. ಅದನ್ನು ಈ ಜ್ಞಾನಕ್ಕಾಗಿ ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ಶಾಸ್ತ್ರಗಳಂತೂ ಸಾಕಷ್ಟು ಇವೆ. ನೀವು ಅರ್ಧಕಲ್ಪ ಓದುತ್ತಾ ಬಂದಿದ್ದೀರಿ, ಅದರಿಂದಂತೂ ಏನೂ ಸಿಕ್ಕಿಲ್ಲ. ಈಗ ನಿಮಗೆ ಜ್ಞಾನರತ್ನವನ್ನು ಕೊಡುತ್ತೇನೆ. ಅವರು ಶಾಸ್ತ್ರಗಳ ಅಥಾರಿಟಿ ಆಗಿದ್ದಾರೆ. ತಂದೆ ಅಂತೂ ಜ್ಞಾನದ ಸಾಗರನಾಗಿದ್ದಾರೆ. ಇದರ ಒಂದೊಂದು ಆವೃತ್ತಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿದ್ದಾಗಿದೆ. ನೀವು ವಿಶ್ವದ ಮಾಲೀಕರಾಗುತ್ತೀರಿ. ಹೋಗಿ ಪದ್ಮಾ ಪದಂ ಪತಿ ಆಗುತ್ತೀರಿ. ಈ ಜ್ಞಾನದ್ದೇ ಮಹಿಮೆ ಇದೆ. ಆ ಶಾಸ್ತ್ರ ಇತ್ಯಾದಿಯನ್ನು ಓದುತ್ತೀರೆಂದರೆ ಕಂಗಾಲಾಗುತ್ತೀರಿ. ಅಂದ ಮೇಲೆ ಈಗ ಜ್ಞಾನರತ್ನಗಳ ದಾನವನ್ನೂ ಸಹ ಮಾಡಬೇಕು. ತಂದೆ ಬಹಳ ಸಹಜ ಯುಕ್ತಿಗಳನ್ನು ತಿಳಿಸುತ್ತಾರೆ. ಹೇಳಿ, ನಿಮ್ಮ ಧರ್ಮವನ್ನು ಮರೆತು ನೀವು ಹೊರಗೆ ಹುಡುಕುತ್ತಿರುವಿರಿ. ನೀವು ಭಾರತವಾಸಿಯರ ಆದಿ ಸನಾತನ ದೇವತಾ ಧರ್ಮ ಇತ್ತು. ಆ ಧರ್ಮ ಎಲ್ಲಿಗೆ ಹೋಯಿತು? 84 ಲಕ್ಷ ಯೋನಿಗಳಲ್ಲಿ ಎನ್ನುವುದರಿಂದ ಯಾವುದೇ ವಿಚಾರ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ. ಈಗ ತಂದೆ ತಿಳಿಸುತ್ತಾರೆ, ನೀವು ಆದಿ ಸನಾತನ ದೇವತಾ ಧರ್ಮದವರಾಗಿದ್ದೀರಿ. ಪುನಃ 84 ಜನ್ಮವನ್ನು ತೆಗೆದುಕೊಂಡಿದ್ದೀರಿ. ಈ ಲಕ್ಷ್ಮೀನಾರಾಯಣ ಆದಿ ಸನಾತನ ದೇವತಾ ಧರ್ಮದವರೇ ಆಗಿದ್ದಾರಲ್ಲವೇ? ಈಗ ಧರ್ಮಭ್ರಷ್ಟ ಕರ್ಮಭ್ರಷ್ಟರಾಗಿದ್ದಾರೆ. ಬೇರೆಲ್ಲ ಧರ್ಮ ಇದೆ, ಆದಿ ಸನಾತನ ಧರ್ಮ ಇಲ್ಲ. ಯಾವಾಗ ಈ ಧರ್ಮ ಇತ್ತು ಆಗ ಬೇರೆ ಧರ್ಮ ಇರಲಿಲ್ಲ. ಎಷ್ಟು ಸಹಜ ಆಗಿದೆ. ಇವರು ತಂದೆ, ಇವರು ದಾದ. ಪ್ರಜಾಪಿತ ಬ್ರಹ್ಮಾನಿದ್ದಾರೆ ಎಂದರೆ ಖಂಡಿತ ಸಾಕಷ್ಟು ಮಂದಿ ಬಿಕೆ ಇರಬೇಕಲ್ಲವೇ? ತಂದೆ ಬಂದು ರಾವಣನ ಜೈಲಿನಿಂದ ಶೋಕವಾಟಿಕೆಯಿಂದ ಬಿಡಿಸುತ್ತಾರೆ. ಶೋಕವಾಟಿಕೆಯ ಅರ್ಥವನ್ನೂ ಸಹ ಯಾರೂ ತಿಳಿದಿಲ್ಲ.
ತಂದೆ ಹೇಳುತ್ತಾರೆ, ಇದು ಶೋಕದ ದುಃಖದ ಜಗತ್ತಾಗಿದೆ, ಅದು ಸುಖದ ಜಗತ್ತಾಗಿದೆ. ನೀವು ತನ್ನ ಶಾಂತಿಯ ಜಗತ್ತು ಹಾಗೂ ಸುಖದ ಜಗತ್ತನ್ನು ನೆನಪು ಮಾಡುತ್ತಿರುತ್ತೀರಿ. ಇನ್ಕಾರ್ಪೋರಿಯಲ್ ವರ್ಲ್ಡ್ ಎನ್ನುತ್ತಾರಲ್ಲವೇ? ಆಂಗ್ಲ ಭಾಷೆಯ ಅಕ್ಷರ ಬಹಳ ಚೆನ್ನಾಗಿದೆ. ಆಂಗ್ಲ ಭಾಷೆಯಂತೂ ನಡೆಯುತ್ತಲೇ ಬರುತ್ತದೆ. ಈಗಂತೂ ಅನೇಕ ಭಾಷೆಗಳು ಆಗಿ ಹೋಗಿದೆ. ಮನುಷ್ಯ ಏನನ್ನೂ ತಿಳಿಯುವುದಿಲ್ಲ. ಈಗ ಹೇಳುತ್ತಾರೆ ನಿರ್ಗುಣ ಬಲ ಸಂಸ್ಥೆ. ನಿರ್ಗುಣ ಅರ್ಥಾತ್ ಯಾವುದೇ ಗುಣ ಇಲ್ಲ. ಇದೇ ರೀತಿಯೇ ಸಂಸ್ಥೆಯನ್ನು ಮಾಡಿಬಿಟ್ಟಿದ್ದಾರೆ. ನಿರ್ಗುಣ ಅರ್ಥವನ್ನು ತಿಳಿದಿಲ್ಲ. ಅರ್ಥವಿಲ್ಲದೆ ಹೆಸರನ್ನಿಡುತ್ತಾರೆ. ಅಪಾರ ಸಂಸ್ಥೆಗಳಿವೆ. ಭಾರತದಲ್ಲಿ ಒಂದೇ ಆದಿ ಸನಾತನ ದೇವತಾ ಧರ್ಮದ ಸಂಸ್ಥೆ ಇತ್ತು, ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಆದರೆ ಮನುಷ್ಯರು 5000 ವರ್ಷದ ಬದಲು ಕಲ್ಪದ ಆಯಸ್ಸನ್ನು ಲಕ್ಷಾಂತರ ವರ್ಷ ಎಂದು ಬರೆದಿಟ್ಟಿದ್ದಾನೆ. ಅಂದ ಮೇಲೆ ನೀವು ಎಲ್ಲರನ್ನೂ ಈ ಅಜ್ಞಾನ ಅಂಧಕಾರದಿಂದ ಹೊರತೆಗೆಯಬೇಕು, ಸರ್ವಿಸ್ ಮಾಡಬೇಕು. ಭಲೆ ಡ್ರಾಮಾ ಅಂತೂ ಮಾಡಲ್ಪಟ್ಟಿರುವುದಾಗಿದೆ. ಆದರೆ ಶಿವಬಾಬಾನ ಯಜ್ಞದಿಂದ ಕುಡಿದು ತಿಂದು ಸರ್ವಿಸ್ ಮಾಡುವುದಿಲ್ಲವೆಂದರೆ ಧರ್ಮರಾಜನಿಗೆ ಯಾರು ರೈಟ್ ಹ್ಯಾಂಡ್ ಇದ್ದಾರೆ ಅವರು ಖಂಡಿತ ಶಿಕ್ಷೆಯನ್ನು ಕೊಡುತ್ತಾರೆ. ಆದ್ದರಿಂದ ಎಚ್ಚರಿಕೆ ಕೊಡಲಾಗುತ್ತದೆ. ಸರ್ವಿಸ್ ಮಾಡುವುದಂತೂ ಬಹಳ ಸಹಜ ಆಗಿದೆ. ಪ್ರೀತಿಯಿಂದ ಯಾರಿಗಾದರೂ ತಿಳಿಸುತ್ತೀರಿ. ತಂದೆಯ ಬಳಿ ಕೆಲವರ ಸಮಾಚಾರ ಬರುತ್ತದೆ, ನಾವು ಮಂದಿರಕ್ಕೆ ಹೋದೆವು, ಗಂಗಾ ದಡಕ್ಕೆ ಹೋದೆವು ಎಂದು. ಬೆಳಗ್ಗೆ ಎದ್ದು ಮಂದಿರಕ್ಕೆ ಹೋಗುತ್ತಾರೆ. ಧಾರ್ಮಿಕ ಬುದ್ಧಿಯವರಿಗೆ ತಿಳಿಸುವುದು ಬಹಳ ಸಹಜವಾಗಿದೆ. ಎಲ್ಲದಕ್ಕಿಂತ ಒಳ್ಳೆಯದು ಲಕ್ಷ್ಮೀನಾರಾಯಣರ ಮಂದಿರದಲ್ಲಿ ಸರ್ವಿಸ್ ಮಾಡುವುದು. ಸರಿ, ನಂತರ ಅವರುಗಳನ್ನು ಆ ರೀತಿ ಮಾಡುವಂಥವರು ಶಿವಬಾಬಾ ಆಗಿದ್ದಾರೆ. ಅಲ್ಲಿ ಹೋಗಿ ತಿಳಿಸಿಕೊಡಿ. ಕಾಡಿಗೆ ಬೆಂಕಿ ಬೀಳುತ್ತದೆ, ಇದೆಲ್ಲ ಸಮಾಪ್ತಿ ಆಗುತ್ತದೆ. ನಂತರ ನಿಮ್ಮ ಪಾತ್ರ ಪೂರ್ಣವಾಗುತ್ತದೆ. ನೀವು ಹೋಗಿ ರಾಜ್ಯಕುಲದಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತೀರಿ. ರಾಜ್ಯಭಾರ ಹೇಗೆ ಸಿಗುತ್ತದೆ ಅದು ಮುಂದೆ ಸಾಗುತ್ತಾ ಗೊತ್ತಾಗುತ್ತದೆ. ಡ್ರಾಮಾದಲ್ಲಿ ಮೊದಲಿನಿಂದಲೇ ತಿಳಿಸಲಾಗುವುದಿಲ್ಲ. ನೀವು ತಿಳಿದುಕೊಳ್ಳುತ್ತೀರಿ ನಾವು ಯಾವ ಪದವಿಯನ್ನು ಪಡೆಯುತ್ತೇವೆ ಎಂದು. ಜಾಸ್ತಿ ದಾನ ಪುಣ್ಯ ಮಾಡುವವರು ರಾಜ್ಯಭಾರದಲ್ಲಿ ಬರುತ್ತಾರಲ್ಲವೇ? ರಾಜರುಗಳ ಬಳಿ ಧನ ಬಹಳ ಇರುತ್ತದೆ. ಈಗ ನೀವು ಅವಿನಾಶಿ ಜ್ಞಾನರತ್ನಗಳ ದಾನ ಮಾಡುತ್ತೀರಿ.
ಭಾರತವಾಸಿಯರಿಗಾಗಿಯೇ ಈ ಜ್ಞಾನ ಇದೆ. ಹೇಳಿ, ಆದಿಸನಾತನ ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ. ಪತಿತರಿಂದ ಪಾವನ ಮಾಡುವಂತಹ ತಂದೆ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ. ಎಷ್ಟು ಸಹಜ ಇದೆ. ಆದರೆ ಇಷ್ಟೊಂದು ತಮೋಪ್ರಧಾನ ಬುದ್ಧಿ ಆಗಿದ್ದಾರೆ. ಅವರಿಗೆ ಯಾವುದೇ ಧಾರಣೆ ಆಗುವುದಿಲ್ಲ. ವಿಕಾರಗಳ ಪ್ರವೇಶತೆ ಆಗಿದೆ. ಪ್ರಾಣಿಗಳು ಸಹ ವಿಧ ವಿಧವಾಗಿರುವುದು ಇರುತ್ತದೆ. ಕೆಲವೊಂದರಲ್ಲಿ ಕ್ರೋಧ ಬಹಳ ಇರುತ್ತದೆ. ಪ್ರತಿಯೊಂದು ಪ್ರಾಣಿಯ ಸ್ವಭಾವ ಬೇರೆ ಇರುತ್ತದೆ. ದುಃಖ ಕೊಡುವಂತಹ ವಿಧ ವಿಧದ ಸ್ವಭಾವದ್ದು ಇರುತ್ತದೆ. ಎಲ್ಲದಕ್ಕಿಂತ ಮೊದಲ ದುಃಖ ನೀಡುವಂತಹ ವಿಕಾರ ಕಾಮಕಟಾರಿಯನ್ನು ನಡೆಸುವುದಾಗಿದೆ. ರಾವಣ ರಾಜ್ಯದಲ್ಲಿ ಈ ವಿಕಾರಗಳದ್ದೇ ರಾಜ್ಯ ಇದೆ. ತಂದೆ ಅಂತೂ ಪ್ರತಿನಿತ್ಯ ತಿಳಿಸುತ್ತಿರುತ್ತಾರೆ. ಎಷ್ಟೊಂದು ಒಳ್ಳೊಳ್ಳೆಯ ಹೆಣ್ಣು ಮಕ್ಕಳಿದ್ದಾರೆ, ಪಾಪ ಸಂಕೋಲೆಗಳಲ್ಲಿದ್ದಾರೆ. ಅವರಿಗೆ ಬಂಧನದ ಸಹೋದರಿಯರು ಎನ್ನುತ್ತಾರೆ. ವಾಸ್ತವದಲ್ಲಿ ಅವರಲ್ಲಿ ಒಂದು ವೇಳೆ ಜ್ಞಾನದ ಪರಾಕಾಷ್ಠೆ ಬಂದು ಬಿಟ್ಟರೆ ನಂತರ ಯಾರೂ ಅವರನ್ನು ಹಿಡಿಯಲು ಸಾಧ್ಯವಾಗುವುದಿಲ್ಲ. ಆದರೆ ಮೋಹದ ಎಳೆ ಬಹಳ ಇದೆ. ಸನ್ಯಾಸಿಯರಿಗೂ ಮನೆಮಠ ನೆನಪಿಗೆ ಬರುತ್ತದೆ. ಬಹಳ ಶ್ರಮದಿಂದ ಆ ಮೋಹ ತುಂಡಾಗುತ್ತದೆ. ಈಗ ನೀವಂತೂ ಮಿತ್ರ ಸಂಬಂಧಿಕರು ಇತ್ಯಾದಿ ಎಲ್ಲವನ್ನು ಮರೆಯಲೇಬೇಕು. ಏಕೆಂದರೆ ಈ ಹಳೆಯ ಜಗತ್ತೇ ಸಮಾಪ್ತಿ ಆಗುವಂಥದ್ದಾಗಿದೆ. ಈ ಶರೀರವನ್ನೂ ಸಹ ಮರೆಯಬೇಕು. ತನ್ನನ್ನು ಆತ್ಮನೆಂದು ತಿಳಿದು ಬಾಬಾರವರನ್ನು ನೆನಪು ಮಾಡಬೇಕು, ಪವಿತ್ರರಾಗಬೇಕು. 84 ಜನ್ಮಗಳ ಪಾತ್ರವನ್ನಂತೂ ಅಭಿನಯಿಸಲೇಬೇಕು. ಮಧ್ಯದಲ್ಲಂತೂ ಯಾರೂ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಈಗ ನಾಟಕ ಪೂರ್ಣವಾಗುತ್ತದೆ. ನೀವು ಮಕ್ಕಳಿಗೆ ಬಹಳ ಖುಷಿ ಆಗಬೇಕು. ಈಗ ನಾವು ನಮ್ಮ ಮನೆಗೆ ಹೋಗಬೇಕಿದೆ. ಪಾತ್ರ ಪೂರ್ಣವಾಯಿತು. ಬಾಬಾರವರನ್ನು ಬಹಳ ನೆನಪು ಮಾಡಬೇಕು ಎಂಬ ಉತ್ಸುಕತೆ ಇರಬೇಕು. ನೆನಪಿನಿಂದ ವಿಕರ್ಮ ವಿನಾಶವಾಗುತ್ತದೆ. ಮನೆಗೆ ಹೋಗಿ ನಂತರ ಸುಖಧಾಮಕ್ಕೆ ಬರುತ್ತೇವೆ. ಕೆಲವರು ತಿಳಿಯುತ್ತಾರೆ, ಬೇಗನೆ ಈ ಜಗತ್ತಿನಿಂದ ಬಿಡಿಸಿಕೊಳ್ಳಬೇಕು. ಆದರೆ ಎಲ್ಲಿಗೆ ಹೋಗುತ್ತೀರಿ? ಮೊದಲಂತೂ ಶ್ರೇಷ್ಠ ಪದವಿಯನ್ನು ಪಡೆಯಲು ಶ್ರಮ ಪಡಬೇಕಲ್ಲವೇ? ಮೊದಲು ತನ್ನ ನಾಡಿಯನ್ನು ನೋಡಿಕೊಳ್ಳಬೇಕು, ನಾನು ಎಲ್ಲಿಯವರೆಗೆ ಯೋಗ್ಯ ಆಗಿದ್ದೇನೆ ಎಂದು. ಸ್ವರ್ಗಕ್ಕೆ ಹೋಗಿ ಏನು ಮಾಡುವುದು? ಮೊದಲಂತೂ ಯೋಗ್ಯರಾಗಬೇಕಲ್ಲವೇ? ತಂದೆಯ ಸುಪುತ್ರ ಮಗು ಆಗಬೇಕು. ಈ ಲಕ್ಷ್ಮೀನಾರಾಯಣರು ಸುಪುತ್ರ ಯೋಗ್ಯರಾಗಿದ್ದಾರಲ್ಲವೇ? ಮಕ್ಕಳನ್ನು ನೋಡಿ ಭಗವಂತನು ಹೇಳುತ್ತಾರೆ, ಇವರು ಬಹಳ ಉತ್ತಮ ಸರ್ವಿಸ್ಗೆ ಯೋಗ್ಯರಾಗಿದ್ದಾರೆ, ಇವರು ಯೋಗ್ಯರಲ್ಲ ಎಂದು ಕೆಲವರಿಗೆ ಹೇಳುತ್ತಾರೆ. ಪುಕ್ಸಟ್ಟೆ ತನ್ನ ಪದವಿಯನ್ನು ಭ್ರಷ್ಟ ಮಾಡಿಕೊಳ್ಳುತ್ತಾರೆ. ತಂದೆ ಅಂತೂ ಸತ್ಯವನ್ನು ಹೇಳುತ್ತಾರಲ್ಲವೇ? ಪತಿತ ಪಾವನ ಬಾ, ಬಂದು ಸುಖಧಾಮದ ಮಾಲೀಕರನ್ನಾಗಿ ಮಾಡು ಎಂದು ಕೂಗುತ್ತಾರೆ.
ಅಪಾರವಾದ ಸುಖವನ್ನು ಬೇಡುತ್ತಾರಲ್ಲವೇ? ಅಂದ ಮೇಲೆ ತಂದೆ ಹೇಳುತ್ತಾರೆ, ಸ್ವಲ್ಪನಾದರೂ ಸೇವೆ ಮಾಡಲು ಯೋಗ್ಯರಾಗಿ. ಯಾರು ನನ್ನ ಭಕ್ತರಿದ್ದಾರೆ ಅವರಿಗೆ ಈ ಖುಷಿಯ ಸಮಾಚಾರವನ್ನು ತಿಳಿಸಿ. ಈಗ ಶಿವಬಾಬಾ ಆಸ್ತಿಯನ್ನು ಕೊಡುತ್ತಿದ್ದಾರೆ. ಅವರು ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಹಾಗೂ ಪವಿತ್ರರಾಗಿ, ಆಗ ಪವಿತ್ರ ಜಗತ್ತಿನ ಮಾಲೀಕರಾಗುತ್ತೀರಿ. ಈ ಹಳೆಯ ಜಗತ್ತಿಗೆ ಬೆಂಕಿ ಬೀಳುತ್ತಿದೆ. ಸನ್ಮುಖದಲ್ಲಿ ಗುರಿ ಉದ್ದೇಶವನ್ನು ನೋಡುವುದರಿಂದ ಬಹಳ ಖುಷಿ ಇರುತ್ತದೆ. ನಾವು ಈ ರೀತಿ ಆಗಬೇಕು. ಇಡೀ ದಿನ ಬುದ್ಧಿಯಲ್ಲಿ ಇದೇ ನೆನಪಿದ್ದರೆ ಆಗ ಎಂದಿಗೂ ಯಾವುದೇ ಆಸುರಿ ಕೆಲಸ ಆಗುವುದಿಲ್ಲ. ನಾವು ಈ ದೇವತೆ ಆಗುತ್ತಿದ್ದೇವೆ, ನಂತರ ಇಂತಹ ಉಲ್ಟಾ ಕೆಲಸವನ್ನು ಹೇಗೆ ಮಾಡಲು ಸಾಧ್ಯ? ಆದರೆ ಕೆಲವರ ಅದೃಷ್ಟದಲ್ಲಿ ಇಲ್ಲವೆಂದರೆ ಇಂತಿಂತಹ ಯುಕ್ತಿಯನ್ನೂ ಸಹ ರಚಿಸುವುದಿಲ್ಲ, ತನ್ನ ಸಂಪಾದನೆಯನ್ನು ಮಾಡಿಕೊಳ್ಳುವುದಿಲ್ಲ. ಸಂಪಾದನೆ ಎಷ್ಟು ಚೆನ್ನಾಗಿದೆ. ಮನೆಯಲ್ಲಿ ಕುಳಿತು ಎಲ್ಲರೂ ತನ್ನ ಸಂಪಾದನೆ ಮಾಡಿಕೊಳ್ಳಬೇಕು ಹಾಗೂ ನಂತರ ಅನ್ಯರಿಗೂ ಮಾಡಿಸಬೇಕು. ಮನೆಯಲ್ಲಿ ಕುಳಿತು ಈ ಸ್ವದರ್ಶನ ಚಕ್ರವನ್ನು ತಿರುಗಿಸಿ ಅನ್ಯರನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡಬೇಕು. ಎಷ್ಟು ಅನ್ಯರನ್ನು ಮಾಡುತ್ತೀರಿ ಅಷ್ಟು ನಿಮ್ಮ ಪದವಿ ಶ್ರೇಷ್ಠವಾಗುತ್ತದೆ. ಈ ಲಕ್ಷ್ಮೀನಾರಾಯಣರಂತೆ ಆಗಲು ಸಾಧ್ಯವಿದೆ. ಗುರಿ ಉದ್ದೇಶವೇ ಇದಾಗಿದೆ. ಎಲ್ಲರೂ ಸೂರ್ಯವಂಶಿ ಆಗುವುದಕ್ಕೆ ಕೈ ಎತ್ತುತ್ತಾರೆ. ಈ ಚಿತ್ರ ಪ್ರದರ್ಶನಿಯಲ್ಲಿ ಬಹಳ ಕೆಲಸಕ್ಕೆ ಬರುತ್ತದೆ. ಇದರ ಬಗ್ಗೆ ತಿಳಿಸಬೇಕು. ನಮಗೆ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಯಾವುದನ್ನು ತಿಳಿಸುತ್ತಾರೆ ಅದನ್ನೇ ನಾವು ಕೇಳುತ್ತೇವೆ. ಭಕ್ತಿ ಮಾರ್ಗದ ವಿಚಾರಗಳನ್ನು ಕೇಳುವುದಕ್ಕೆ ನಮಗೆ ಇಷ್ಟವಾಗುವುದಿಲ್ಲ. ಈ ಚಿತ್ರ ಅಂತೂ ಬಹಳ ಒಳ್ಳೆಯ ವಸ್ತು ಆಗಿದೆ. ಇದರ ಮೇಲೆ ನೀವು ಬಹಳ ಸರ್ವಿಸ್ ಮಾಡಬಹುದು. ಒಳ್ಳೆಯದು. मीठे मीठे सिकिलदे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार गुड मॉर्निंग नमस्ते नमस्ते नमस्ते। शुक्रिया पापा, शुक्रिया। ಧಾರಣೆಗಾಗಿ ಮುಖ್ಯ ಸಾರ. ತನ್ನ ನಾಡಿಯನ್ನು ನೋಡಿಕೊಳ್ಳಬೇಕು. ನಾನು ಎಷ್ಟರ ಮಟ್ಟಿಗೆ ಯೋಗ್ಯ ಆಗಿದ್ದೇನೆ? ಯೋಗ್ಯ ಆಗಿ ಸರ್ವಿಸ್ಸನ್ನ ಪ್ರಮಾಣ ನೀಡಬೇಕು. ಜ್ಞಾನದ ಪರಾಕಾಷ್ಠೆಯಿಂದ ಬಂಧನ ಮುಕ್ತರಾಗಬೇಕು. 2. ಒಪ್ಪ ತಂದೆಯ ಮತದಂತೆ ನಡೆದು ಅವಗುಣಗಳನ್ನು ಒಳಗಿನಿಂದ ತೆಗೆಯಬೇಕು. ದುಃಖ ನೀಡುವಂತಹ ಸ್ವಭಾವವನ್ನು ಬಿಟ್ಟು ಸುಖ ನೀಡುವಂಥವರಾಗಬೇಕು. ಜ್ಞಾನರತ್ನಗಳ ದಾನ ಮಾಡಬೇಕು. ವರದಾನ.
ಪರೀಕ್ಷೆಗಳು ಹಾಗೂ ಸಮಸ್ಯೆಗಳಿಗೆ ಬಾಡಿ ಹೋಗುವುದರ ಬದಲು ಮನೋರಂಜನೆಯ ಅನುಭವ ಮಾಡುವಂತಹ ಸದಾ ವಿಜಯಿ ಆಗಿರಿ. ಈ ಪುರುಷಾರ್ಥದ ಜೀವನದಲ್ಲಿ ಡ್ರಾಮಾನುಸಾರವಾಗಿ ಸಮಸ್ಯೆಗಳು ಅಥವಾ ಪರಿಸ್ಥಿತಿಗಳಂತೂ ಬರಲೇಬೇಕಿದೆ. ಜನ್ಮ ತೆಗೆದುಕೊಳ್ಳುತ್ತಲೇ ಮುಂದುವರಿಯುವ ಲಕ್ಷ್ಯವನ್ನಿಟ್ಟುಕೊಳ್ಳುವುದು ಅರ್ಥಾತ್ ಪರೀಕ್ಷೆಗಳು ಹಾಗೂ ಸಮಸ್ಯೆಗಳನ್ನು ಆಹ್ವಾನ ಮಾಡುವುದಾಗಿದೆ. ಈ ರಸ್ತೆಯನ್ನು ದಾಟಬೇಕಿರುವಾಗ ರಸ್ತೆಯ ಪಕ್ಕದ ದೃಶ್ಯಗಳು ಕಾಣಬಾರದು. ಇದು ಹೇಗೆ ಸಾಧ್ಯ? ಆದರೆ ಆ ದೃಶ್ಯಾವಳಿಗಳನ್ನು ಪಾರು ಮಾಡುವ ಬದಲು ಒಂದು ವೇಳೆ ಸರಿಪಡಿಸಲು ತೊಡಗುತ್ತೀರೆಂದರೆ ತಂದೆಯ ನೆನಪಿನ ಕನೆಕ್ಷನ್ ಲೂಸ್ ಆಗುತ್ತದೆ ಹಾಗೂ ಮನೋರಂಜನೆಯ ಬದಲು ಮನಸ್ಸು ಬಾಡಿ ಹೋಗುತ್ತದೆ. ಆದ್ದರಿಂದ ವಾಹ ಹಾಡನ್ನು ಹಾಡುತ್ತಾ ಮುಂದುವರಿಯುತ್ತಾ ಹೋಗಿರಿ, ಅರ್ಥಾತ್ ಸದಾ ವಿಜಯೀ ಭವದ ವರದಾನಿ ಆಗಿರಿ. ಶ್ಲೋಗನ್: ಮರ್ಯಾದೆಯ ಒಳಗೆ ನಡೆಯುವುದು ಅಂದರೆ ಮರ್ಯಾದಾ ಪುರುಷೋತ್ತಮರಾಗುವುದಾಗಿದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಏಕಾಂತವಾಸಿ ಅರ್ಥಾತ್ ಅನುಭವಿ ಮೂರ್ತಿ. ವರ್ತಮಾನ ಸಮಯಕ್ಕನುಸಾರವಾಗಿ ಈಗ ವಾನಪ್ರಸ್ಥ ಸ್ಥಿತಿಯ ಸಮೀಪ ಇದ್ದೀರಿ. ವಾನಪ್ರಸ್ಥಿ ಗೊಂಬೆಗಳ ಆಟವನ್ನಾಡುವುದಿಲ್ಲ. ವಾನಪ್ರಸ್ಥಿ ಏಕಾಂತ ಹಾಗೂ ಸ್ಮರಣೆಯಲ್ಲಿರುತ್ತಾರೆ. ಏಕೆಂದರೆ ತಾವೆಲ್ಲರೂ ಬೇಹದ್ ವಾನಪ್ರಸ್ಥಿ ಸದಾ ಒಬ್ಬರ ಅಂತ್ಯದಲ್ಲಿ ಅರ್ಥಾತ್ ನಿರಂತರ ಏಕಾಂತದಲ್ಲಿ ಸದಾ ಸ್ಮೃತಿ ಸ್ವರೂಪವಾಗಿರಿ. ಇದು ಬೇಹದ್ನ ವಾನಪ್ರಸ್ಥ ಸ್ಥಿತಿ ಆಗಿದೆ. ಓಂ ಶಾಂತಿ.